ಏ ಹಂಗೇನ್ ಬೇಡ, ಬಾರ ಬಾರ.
ಬನ್ನಿ ಕೃಷ್ಣಪ್ಪರೇ, ಬನ್ನಿ, ಇಬ್ಬರು ನಿಂತ್ಕೊಳ್ಳಿ, ಪರವಾಗಿಲ್ಲ.
ಇಲ್ಲಿ ಹೋಗ್ಬೋದು ನಂದು. ಅಯ್ಯೋ ನಾನು ಮಾತಾಡ
ಅಣ್ಣ ಯಾವ್ದು ಹೋರಿ?
ನಾ C B C B Sira taluk ಸೀಬಾಯಿನಪಾಳ್ಯ ಅಂತ ಹೇಳಿ.
C B ಅವ್ರದ್ದು. ಹಾಂ ಹಾಂ ಓಕೆ.
ಕೃಷ್ಣಪ್ಪ, ಓರಿ ಕೃಷ್ಣಪ್ಪ ಅಂತ ಹಳ್ಳಿಕಾರು ಓರಿ.
ಅದೇ ಅದೇ ಅವ್ರ ಹೆಸರುವಾಸಿ ಅವ್ರದ್ದೆಲ್ವಾ?
ನಲವತ್ತು ವರ್ಷದಿಂದ ಓರಿ ಕಟ್ತಾರೆ ಕಣ.
ಹೌದೌದು.
ಹೌದು, ಈಗ ಎರಡಲ್ಲಿದೆ.
ಹಾಂ, ಎಷ್ಟಲ್ಲಾಗಿದೆ ಈಗ? ಎರಡಲ್ಲು.
ಹೌದು
ಹಾಂ ಹಾಂ ಹಾಂ. ಇಲ್ಲ, ದೊಡ್ಡ ದೊಡ್ಡ ಹೋರಿ ಕಟ್ಟಿಗೆ ಬಂದಿರೋರು ಇರಲ್ಲ, ಭಾಳ ಹೆಸರುವಾಸಿ ಅವರು.
ಹೌದು ಸರ್, ನಲವತ್ತು ವರ್ಷದಿಂದಲೂ ಓರಿ ಕೃಷ್ಣಪ್ಪ ಅಂತ ಹೇಳಿ ಇಡೀ ನಮ್ಮ ತುಮಕೂರು ಜಿಲ್ಲೆಗೆ ಹೆಸರುವಾಸಿ.
ಹೌದು ಹೌದೌದು.
ಹೌದು ಸರ್,
ಹಾಂ, ಇದಕ್ಕಿಂತ ದೊಡ್ಡ ಹೋರಿ ಲಾಸ್ಟ್ ಟೈಮ್ ಇದಕ್ಕಿಂತ ದೊಡ್ಡದಿತ್ತು.
ಹೌದು.
ಹಾಂ,
ಕತ್ಕೊಳ್ಳಿ ಅದು.
ಬಾಣ ಇದೆ.
ಏಯ್
ಎರಡಲ್ಲ ಅಂದ್ರೆ ಇದು ನಾಲ್ಕು ಎರಡಲ್ಲು.
ಹಾಂ, ಎರಡಲ್ಲ ಎರಡಲ್ಲ.
ಚೆನ್ನಾಗಿದೆ, ಒಳ್ಳೆ ಚುರುಕಾಗಿದೆ. ಒಳ್ಳೆ ತಳಿನೇ ಕಟ್ತೀರಾ ನೀವಲ್ಲ?
ಹಾಂ, ಒಳ್ಳೆ ಹಳ್ಳಿಕಾರ್ ತಳಿನೇ ಕಟ್ಟೋದು.
ಹೌದು ಹೌದೌದು, ಒಳ್ಳೆ ತಳಿ ನೋಡೇ ಕಟ್ತೀರಾ.
ಹಾಂ, ಒಳ್ಳೆ ತಳಿ.
ಹಾಂ, ದೊಡ್ಡದಿತ್ತು.
ಲಾಸ್ಟ್ ಟೈಮ್ ಇತ್ತಲ್ಲ, ಇದಕ್ಕೆ ದೊಡ್ಡದಿತ್ತು ಅದು, ಆರಲ್ಲಾಗಿತ್ತು.
ಹೌದೌದು. ಹಾಂ,
ಆರಲ್ಲಿಗಿದೆ, ಅದೇ ಗಾತ ಬರುತ್ತೆ ಇದು.
ಬರುತ್ತೆ ಬರುತ್ತೆ. ಇನ್ನೂ ಎರಡಲ್ಲಿ ಎಷ್ಟಿದೆ ಅಂದರೆ ಅದೇ ಗಾತ್ರ ಬರುತ್ತೆ ಇದು. ಹಾಂ, ಚೆನ್ನಾಗಿದೆ. ಸರ್ ಮೊಬೈಲ್ ನಂಬರ್ ಹೇಳಿ.
Seven two five nine one seven four seven six five.
ನಿಮ್ಮ ಹೆಸರು ಇನ್ನೊಂದು ಸಲ?
Siddesh ಅಂತ ಹೇಳ್ಬಿಟ್ಟು.
ಸಿದ್ದೇಶ್ ಅಂತ. ತುಮಕೂರಲ್ಲಿ ನಾನು ಸಿಗೋಕ್ಕಾಗಲಿಲ್ಲ, ನೋಡಲಿಲ್ಲ.
ಹ್ಞೂ, ತುಮಕೂರಿಂದ ಇಪ್ಪತ್ತು ಕಿಲೋಮೀಟ್ರು, ಶಿರಾಯಿಂದ ಇಪ್ಪತ್ತು ಕಿಲೋಮೀಟ್ರು ಸೆಂಟ್ರು.
ಹಾಂ, ಅದೇ ಅದೇ. ಹಾಂ, ಕೃಷ್ಣಪ್ಪ ಆರಾಮಿದ್ದೀರಾ?
ಆರಾಮಾಗಿದ್ದೀನಿ ಸರ್.
ಹಾಂ, ಬಡವನಹಳ್ಳಿ ಜಾತ್ರೆ ಚೆನ್ನಾಗಿ ಸೇರಿದೆ, ವ್ಯಾಪಾರ ಚೆನ್ನಾಗಿ ಆಗ್ತಿದೆಯಾ?
ಚೆನ್ನಾಗಿ ಸೇರಿದೆ, ಚೆನ್ನಾಗಿ ಆಗ್ತಾ ಐತೆ. ಕೆಲವು ಆಗ್ಯಾವೆ, ಕೆಲವು ಆಗಿಲ್ಲ.
ಹಾಂ ಹಾಂ,
ಚೆನ್ನಾಗಿ ಆಗ್ತಾಯಿದೆ ಒಟ್ಟಿನೊಳಗೆ. ಅವ್ರವ್ರೆ ಏಕ್ತ ಸರ ಮಾರ್ತಾವ್ರೆ
ಮಾಡ್ತಾಯಿದ್ದಾರೆ. ಹಾಂ, ಚೆನ್ನಾಗಿದೆ, ಒಳ್ಳೆ ಹೋರಿ. ಈ ಸರಿ ಇದು ಚೆನ್ನಾಗಿದೆ ಹೋರಿ.
ಸರ್. ಅದಕ್ಕಿಂತ ಚೆನ್ನಾಗೈತೆ ಬರೀ.
ಹೌದೌದು, ಚೆನ್ನಾಗಿದೆ.
ಆ ದೊಡ್ಡವ್ರಿತ್ತಲ್ಲ ಸರ್.
ಅದೇನೋ ಪ್ರಾಬ್ಲಮ್ ಆಯ್ತು ಅಂದ್ರಲ್ಲ ಅದು?
ಇಲ್ಲ ಇಲ್ಲ, ಇನ್ನೊಂದು ಕರ ಕಾಲು ಹೋಯ್ತು, ಅದನ್ನು ಕೊಟ್ಬಿಟ್ಟೆ.
ಕರೋ ಇದಾಯ್ತು.
ದೊಡ್ಡವ್ರಿಗೆ ನೀವು ಮನೆ ತಗೊಂಡು ಮಾಡಿರಲ್ಲ, ಅದನ್ನು ಕೊಟ್ಬಿಟ್ಟೆ.
ಹಾಂ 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 ಹಾಂ, ಕಾಲು ಹೋಯ್ತಾ?
ಇನ್ನೊಂದು ಕರು ಕಾಲು ಹೋಯ್ತು, ಅದೋದ್ಮೇಲೆ ಇನ್ನೊಂದು ತಂದೆ, ಅದೋದ್ಮೇಲೆ ಇನ್ನೊಂದು ತಂದು ಈ ಇದನ್ನ ಈಗ ಇಟ್ಕೊಂಡಿದ್ದೀವಿ ಸರ್.
ಹಾಂ, ಈಗ ಒಂದೇ ಇದೆಯಾ ಎರಡಿದೆಯಾ?
ಇಲ್ಲ, ಇದೊಂದೇ ಸರ್ ಒಂಟಿ.
ಒಂದೇ ಹೋರಿ.
ಹ್ಞೂ, ಚೆನ್ನಾಗಿ ಹಸಿ ಮೇಲೆ ಚೆನ್ನಾಗಿದೆ.
ಹಾಂ, ಹೌದಾ?
ಹಳ್ಳಿ ಕಾರು ಅಂತ ಇಟ್ಕೊಂಡಿದ್ದೀವಿ. ನಿಮ್ಮ ಇದು ನೀವು ಹೇಳಿದ್ರೆ ಹಳ್ಳಿ ಕಾರು ಅಲ್ಲ ಹೌದು ಅನ್ನೋ ಗೊತ್ತಾಗ್ಬಿಡ್ತೈತೆ ನಮ್ಗೆ.
ಅಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ ಹೇಳ್ರಿ. ಹಾಂ, ಹಳ್ಳಿಕಾರಲ್ಲ ಅಂತ ಹೇಳೋಕ್ಕಾಗಲ್ಲ, ಅದು ಹೆಂಗೆ ಹೇಳೋಕ್ಕಾಗುತ್ತೆ ಪಾಪ, ಎಲ್ಲ ಹಳ್ಳಿಕಾರನೇ.
ಹಾಂ ಹ್ಞೂ
ಬಟ್ ಅದರಲ್ಲೂ ನಿಮಗೆ ಇನ್ನೂ ಸೆಲೆಕ್ಷನ್ ನಿಮಗೆ ಗೊತ್ತಿರುತ್ತೆ.
ಹಾಂ ಹಾಂ ಇಲ್ಲ, ನಾವೇನೋ ನಮ್ಮ ಮನ್ಸಿಗೆ ಹಳ್ಳಿ ಕಾರು ಅಂತ ಇಟ್ಕೊಂಬಂದಿದ್ದೀವಿ, ದುಡ್ಡು ಏಟನ ಅಲ್ಲಿ ಅಂತವ.
ಹಾಂ, ನಿಮ್ಮ ಅನುಭವದಲ್ಲಿ. ಅದೇ ಅದೇ.
ಹಾಂ ಸರ್, ಎರಡು ಕಾಲು ಹೇಳ್ತಾ ಇದ್ದೀನಿ.
ಎಷ್ಟು ಹೇಳ್ತೀರಿ ಇಲ್ಲಿ? ಎರಡು ಕಾಲು ಹೇಳ್ತಿದ್ದೀರ.
ಹ್ಞೂ
ಹಾಂ, ಚೆನ್ನಾಗಿದೆ ಅಣ್ಣ, ನೀವೆಲ್ಲ ಭಾಳ ಹೆಸರುವಾಸಿ.
ಹ್ಞೂ ಹಾಂ ಹ್ಞೂ ಸರ್.
ಹಾಂ, ಓರಿ ಕೃಷ್ಣಪ್ಪ ಅಂದರೆ ಎಲ್ಲರಿಗೂ ಗೊತ್ತು.
ಹ್ಞೂ, ಓರಿ ಕೃಷ್ಣಪ್ಪ ಅಂದರು.
ಅದಕ್ಕೆ ನಿಮ್ಮ ತಳಿಗ ನಿಮ್ಮ ತಳಿಗಾರ ಸೇರಿಸಿ ಒಂದು ಬುಕ್ ಮಾಡಿದ್ದೀವಿ. ಹಾಂ, ನಿಮ್ಮದು ಫೋಟೋ ಎಲ್ಲ ಇದೆ ಇದರಲ್ಲಿ.
ಆಯಿತು ಸರ್, ಆಯ್ತು ಆಯ್ತು ಆಯ್ತು.
ಸೊ ನಿಮಗೆ ಕಾಪಿ ಕೊಡೋಣ ಅಂತ, ನೀವು ತುಮಕೂರಲ್ಲಿ ಸಿಗೋಕ್ಕಾಗಲಿಲ್ಲ, ಅದಕ್ಕೆ ಇಲ್ಲಿ ಬಡವನಹಳ್ಳಿ ನಿಮಗೆ ಕಾಪಿ ಕೊಡ್ತಾಯಿದ್ದೀನಿ, ಅದನ್ನು ಇಟ್ಕೊಳ್ಳಿ ನೀವು.
ಹೌದು ಹೌದು. ಹಾಂ ಹಾಂ, ಹೌದ್ರಾ? ಸರಿ, ಆಯಿತು ಸರ್, ಆಯ್ತು ಆಯ್ತು ಸರ್, ಆಯ್ತು ಆಯ್ತು.
ನಿಮ್ಮ ಹೆಸರು, ಮೊಬೈಲು, ಫೋನ್ ನಂಬರ್ ಎಲ್ಲ ಇದೆ ಅದರಲ್ಲಿ. ಹಾಂ, ಆಯ್ತಣ್ಣ ಆಯ್ತಣ್ಣ.